ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಭಗವತ್ಪಾದಪಾದಾಬ್ಜ ಪಾಂಸವಃ ಸಂತು ಸಂತತಂ ಅಪಾರಾಸಾರ ಸಂಸಾರ ಸಾಗರೋತ್ತಾರ ಸೇತವಃ. ನಮಃ ಶ್ರೀ ಶಂಕರಾಚಾರ್ಯ ಗುರುರಾಜಾಯ ಧೀಮತಿ. ಅದ್ವೈತಾಮೃತತೃಪ್ತಾಯ ಬ್ರಹ್ಮನಿಷ್ಠಾಯ ತೇಜಸೇ. ನಮಃ ಶ್ರೀ ಶಂಕರಾಚಾರ್ಯ ಗುರುರಾಜಾಯ ಧೀಮತೆ. ಸಚ್ಚಿದಾನಂದರೂಪಾಯ ಜ್ಞಾನಿರಾಜಾಯ ತೇ ನಮಃ. ನಮೋ ನಮಃ ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ತತ್ವಜಿಜ್ಞಾಸು ಸಾಧಕರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಜಾಗ್ರತ ಪಂಚಕ ಅಂತ ಮಾಡಿದ್ದಾರೆ. ತಸ್ಮಾತ್ ಜಾಗ್ರತ ಜಾಗ್ರತ, ಆ ಶ್ಲೋಕಗಳ ನಾಲ್ಕನೇ ಪಾದದಲ್ಲಿ ತಸ್ಮಾತ್ ಜಾಗ್ರತ ಜಾಗ್ರತ ಅಂತ ಬರುತ್ತೆ. ಆ ಶ್ಲೋಕಗಳ ಪೈಕಿ ಒಂದು ಶ್ಲೋಕವನ್ನು ತೆಗೆದುಕೊಂಡು ಅರ್ಥವನ್ನು ಅನುಸಂಧಾನ ಮಾಡೋಣ. ಕ್ಷಣಂ ವಿತ್ತಂ ಕ್ಷಣಂ ಚಿತ್ತಂ ಕ್ಷಣಂ ಜೀವಿತಮೇವ ಕ್ಷಣಂ ಜೀವಿತಮೇವ ಚ ಯಮಸ್ಯ ಕರುಣಾ ನಾಸ್ತಿ ತಸ್ಮಾತ್ ಜಾಗ್ರತ ಜಾಗ್ರತ. ಜಾಗ್ರತ ಎನ್ನುವ ಈ ಪದ ಕಾಟಕೋಪನಿಷತ್ತಿನಲ್ಲೇ ಬರುತ್ತದೆ. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯವರಾನ್ನಿಬೋಧತ ಕ್ಷುರಸ್ಯ ಧಾರ ನಿಶಿತ ದುರತ್ಯಯ ದುರ್ಗಂ ಪಥಸ್ತತ್ ಕವಯೋ ವದಂತಿ. ಅಲ್ಲಿ ಬಂದಿರುವಂಥ ಜಾಗ್ರತ ಎನ್ನುವ ಕ್ರಿಯಾಪದವನ್ನು ತೆಗೆದುಕೊಂಡು ಭಗವತ್ಪಾದ ಶಂಕರಾಚಾರ್ಯರವರು ಜಾಗ್ರತ ಪಂಚಕ ಅಂತ ಬರೆದಿದ್ದಾರೆ. ಶ್ಲೋಕ 5. ಕ್ಷಣಂ ವಿತ್ತಂ ಕ್ಷಣಂ ಚಿತ್ತಂ ಕ್ಷಣಂ ಜೀವಿತಮೇವ ಚ ಯಮಸ್ಯ ಕರುಣಾ ನಾಸ್ತಿ ತಸ್ಮಾತ್ ಜಾಗ್ರತ ಜಾಗ್ರತ. ಜಾಗ್ರತ ಏಳಿರಿ, ಜಾಗ್ರತ ಎಚ್ಚರಗೊಳ್ಳಿರಿ, ಜಾಗ್ರತ ಆತ್ಮಜ್ಞಾನದ ಕಡೆಗೆ ತಿರುಗಿ, ಜಾಗ್ರತ ಈ ಸಂಸಾರದ ಅಸಾರತೆಯನ್ನು ಅರ್ಥ ಮಾಡಿಕೊಂಡು ಆತ್ಮಜ್ಞಾನಾಭಿಮುಖ ಭವತ.
ಯಾಕೆ? ಕ್ಷಣಂ ವಿತ್ತಂ, ನಾವು ತಿಳ್ಕೊಂಬಿಟ್ಟಿದೆ, ನಾನು ದೊಡ್ಡ ಶ್ರೀಮಂತ, ಬೇಕಾದ ಸಂಪತ್ತಿದೆ, ಈ ಸಂಪತ್ತಿನಿಂದ ನಾನು 1000 ವರ್ಷ ಬದುಕ್ತೇನೆ ಅಂತ ಮಾಡ್ಕೊಂಡಿದ್ದಾನೆ. ಇದು ದಡ್ಡತನ. ವಿತ್ತಂ ಕ್ಷಣಂ, ನಮ್ಮಲ್ಲಿರುವಂಥ ಹಣ ಅನಿತ್ಯವಾದದ್ದು. ನನ್ನ ಹತ್ರ ಇವತ್ತು ಒಂದು 10 ಕೋಟಿ ದುಡ್ಡಿದೆ, ನಾಳೆ ಎಲ್ಲ ಖಾಲಿಯಾಗೋಯಿತು, ನಾಡಿದ್ದು ನಾನೊಬ್ಬ ಭಿಕ್ಷುಕ. ಈ ಹಣ ಎನ್ನುವಂತಹದ್ದು ಅತ್ಯಂತ ಚಂಚಲವಾಗಿದೆ, ಶಾಶ್ವತವಲ್ಲ. ನಾವು ಮನೆಯಿಂದ ಹೊರಟು ಒಂದು 1000 ರೂಪಾಯಿ ತೊಗೊಂಡು ಹೋಗ್ತೀವಿ, ಅದು ಬರುವಾಗ ಕೆಲವು ಸಾಮಾನು ತರ್ತೇವೆ, 1000 ರೂಪಾಯಿ ಖಾಲಿಯಾಗೋಯ್ತು. 1000 ರೂಪಾಯಿ ಹೋಯಿತು, ಪದಾರ್ಥ ಬಂತು. ಆ 1000 ರೂಪಾಯಿ ಅವನು ಇನ್ಯಾರಿಗೋ ಕೊಡ್ತಾನೆ. ಚಂಚಲವಾಗಿದೆ. ಕ್ಷಣಂ ವಿತ್ತಂ, ಹಣ ಎನ್ನುವಂತಹದ್ದು ಚಂಚಲ. ನಿನ್ನೆ ಇದ್ದಂಥ ಹಣ ಇವತ್ತಿಲ್ಲ, ಇವತ್ತಿನ ಹಣ ನಾಳೆ ಇಲ್ಲ, ಎಲ್ಲವೂ ನಾಶವಾಗಿ. ಕ್ಷಣಂ ಚಿತ್ತಂ, ಒಂದು ವಿತ್ತ, ಮತ್ತೊಂದು ಚಿತ್ತ. ನಮ್ಮ ಮನಸ್ಸು ತುಂಬ ಚಂಚಲ. ಮನೋ ಮಧುಕರೋ ಮೇಘೋ ಮಾನಿನಿ ಮದನೋ ಮರುತ್ ಮಾ ಮದೋ ಮರ್ಕಟೋ ಮತ್ಸ್ಯ ಮಕಾರ ದಶ ಚಂಚಲ ಅಂತ ಹೇಳುವಂತೆ ಚಂಚಲ ರಾಜ ಮನಸ್ಸು ಇದು ಅತ್ಯಂತ ಚಂಚಲವಾಗಿದೆ. ಒಬ್ಬ ಮಹಾತ್ಮರು ಬಂದಿದ್ದಾರೆ, ಅವರಿಗೆ 1000 ರೂಪಾಯಿ ಕೊಡಬೇಕು ಅಂತ ಸಂಕಲ್ಪವಾಯಿತು. ದುಡ್ಡು ತರೋಣ ಅಂತ ಹೋದೆ ಬೀರಿನಿಂದ, ಯೋಚನೆ ಮಾಡಿ ಅಷ್ಟೊಂದು ಯಾಕೆ ಕೊಡಬೇಕು ಅವರಿಗೆ, 500 ರೂಪಾಯಿ ಸಾಕು ಅಂದ್ಕೊಂಡ. ಅವರೇನೂ ಕೇಳಿಲ್ಲ. ಆಮೇಲೆ ಅಂದ್ಕೊಂಡ 500 ರೂಪಾಯಿ ಯಾಕೆ ಕೊಡ್ಬೇಕು ಅವರಿಗೆ, 50 ರೂಪಾಯಿ ಕೊಟ್ಟರೆ ಸಾಕು. ಮನಸ್ಸು ಚೇಂಜ್ ಆಗ್ತಾ ಇರುತ್ತೆ. ಆಮೇಲೆ ಯೋಚನೆ ಮಾಡಿದ, ಯಾಕೆ ಕೊಡಬೇಕು, 1 ರೂಪಾಯಿ ಕೊಟ್ಟರೆ ಸಾಕು. ಸ್ವಾಮೀಜಿ ನಮ್ಮನೆಗೆ ಬನ್ನಿ, ನಾವು ನಿಮಗೆ 10,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾ ಮಾಡ್ತಾ ಮನಸ್ಸೇನಾಯಿತು, 1 ರೂಪಾಯಿ ಕೊಟ್ಟು ಕಳಿಸ್ಬಿಡ್ತು. ಅವ್ರಿಗೇನು ಬೇಕಾಗಿದೆ, ಗುರುಗಳು ಏನೇನು ಬೇಕಾಗಿಲ್ಲ. ನಮ್ಮ ಮನಸ್ಸು ತುಂಬ ಚಂಚಲವಾಗಿದೆ. ಹಣ ಚಂಚಲವಾದದ್ದು, ಹಣವನ್ನು ನಂಬಿಕೊಂಡು ಜೀವನ ಮಾಡಬೇಡ. ಚಿತ್ತವೂ ಚಂಚಲವಾದದ್ದು. ಚಂಚಲಂ ಹಿಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ ತಸ್ಯಾಹಂ ನಿಗ್ರಹಂ ಮನ್ಯೇ ವಾಯೋರಿವ ಸುದುಷ್ಕರಮೆಂದು ಅರ್ಜುನನು ಹೇಳಿದ್ದಾನೆ. ಆದ್ದರಿಂದ ಕ್ಷಣಂ ವಿತ್ತಂ ಕ್ಷಣಂ ಚಿತ್ತಂ, ಅನಂತರ ಕ್ಷಣಂ ಜೀವಿತಮೇವ ಚ. ಮಾನವ ಜೀವನ, ಮಾನವ ಜನ್ಮ, ಮಾನವನಿಗೆ ಯಾವ ಪ್ರಾಣ ಹೋಗುತ್ತೋ ಗೊತ್ತಿಲ್ಲ. ಇವನು ಶಾಶ್ವತನಾಗಿ ಬದುಕಲಾರ. ಕ್ಷಣಂ ಜೀವಿತಮೇವ ಚ, ಮಾನವನ ಜೀವಿತ ಎನ್ನುವಂತಹದ್ದು ಅತ್ಯಂತ ಕ್ಷಣ, ಅನಿತ್ಯವಾದ. ಸರ್ ನಿನ್ನೆ ಮಾತಾಡಿಸಿದ್ದೆ ಸರ್, ಬೆಳಗ್ಗೆ ಸತ್ತೋದ್ರಂತೆ. 10 ನಿಮಿಷ ಮುಂಚೆ ಫೋನ್ ಮಾಡಿದ್ದೆ, ಅವರ ಹತ್ರ ಮಾತಾಡಿದೆ, ಆಮೇಲೆ ಫೋನ್ ಬಂತು ಸತ್ತೋದ್ರು ಅಂತ ದಿನಾ ನಾವು ಕೇಳ್ತಾ ಇದ್ದೇವೆ. ಒಟ್ಟಿನಲ್ಲಿ ಎಲ್ಲವೂ ಕ್ಷಣ, ಎಲ್ಲವೂ ಅನಿತ್ಯವಾಗಿವೆ. ಈ ಅನಿತ್ಯವಾಗಿರುವಂಥ ಹಣ, ಅನಿತ್ಯವಾಗಿರುವಂಥ ಚಿತ್ತ, ಅನಿತ್ಯವಾಗಿರುವಂಥ ಮಾನವ ಜನ್ಮವನ್ನು ನಂಬಿಕೊಂಡು ನೀ ಕೂತ್ಕೋಬೇಡ. ಮುಂದೆ ನೋಡಿ, ಯಮಸ್ಯ ಕರುಣಾ ನಾಸ್ತಿ. ಯಮಧರ್ಮರಾಜನಿಗೆ ಅವನ ಡಿಕ್ಷನರಿಯಲ್ಲಿ ಒಂದು ಶಬ್ದ ಗೊತ್ತಿಲ್ಲ. ಯಾವುದು? ಕಾರುಣ್ಯ, ದಯ, ಕೈಂಡ್ನೆಸ್ ಅನ್ನುವಂಥದ್ದು ಅವ್ನಿಗೆ ಗೊತ್ತೇ ಇಲ್ಲ. ಯಮಸ್ಯ ಕರುಣಾ ನಾಸ್ತಿ. ಯಾವ ಮನುಷ್ಯನ ಅನ್ನದ ಋಣ, ನೀರಿನ ಋಣ ತೀರೋಯ್ತೋ ಇಲ್ವೋ, ಕಮಾನ್ ಅಂತ ಕರೀತಾನೆ ಅವನು. ಊಟ ಮಾಡ್ತಾ ಇರ್ತಾರೆ, ಅರ್ಧ ಊಟ ಮಾಡಿದ್ದಾರೆ, ಒಂದು ತಿನ್ನಬೇಕಾಗಿದೆ, ಹಾರ್ಟ್ ಅಟ್ಯಾಕ್ ಸತ್ತೋದು. ಯಮ ತುಂಬ ಬುದ್ಧಿವಂತ. ಒಂದು ನಿಮಿಷ ತಡವಾಗಿ ಯಾರ ಪ್ರಾಣವನ್ನು ತೊಗೊಂಡು ಹೋಗೋದಿಲ್ಲ, ಒಂದು ನಿಮಿಷ ಮುಂಚಿತವಾಗೂ ತೊಗೊಂಡು ಹೋಗೋದಿಲ್ಲ. ಅವನಿಗೆ ಯಾವ ಕ್ಷಣದಲ್ಲಿ ಆಯುಷ್ಯ ಮುಕ್ತಾಯವಾಯಿತೋ ಒಂದು ಕ್ಷಣವೂ ತಡ ಮಾಡದೇ ಇರುವಂತೆ ತನ್ನ ಲೋಕಕ್ಕೆ ಹೇಳ್ಕೊಂಡು ಹೋಗ್ಬಿಡಿ. ಯಮಸ್ಯ, ಯಮನಿಗೆ ಕರುಣಾ ನಾಸ್ತಿ. ಕರುಣ ಎನ್ನುವಂಥದ್ದು ಗೊತ್ತಿಲ್ಲ. ಯಾಕೆ ಅಂದರೆ ಕರ್ತವ್ಯವನ್ನು ಮಾಡ್ತಾಯಿ. ಭೀಷಾಸ್ಮಾದ್ವಾತಃ ಪವತೆ ಭೀಷೋದೇತಿ ಸೂರ್ಯ ಭೀಷಾಸ್ಮಾದಗ್ನಿಶ್ಚೇಂದ್ರಶ್ಚ ಮೃತ್ಯುರ್ಧಾವತಿ ಪಂಚಮಃ. ಹೌದಾ? ಉಪನಿಷತ್ತು ಹೇಳ್ತಾ ಇದೆ. ಆದ್ದರಿಂದ ಭಯಾದಸ್ಯಾಗ್ನಿಸ್ತಪತಿ ಭಯಾತ್ತಪತಿ ಸೂರ್ಯ ಭಯಾದಿಂದಶ್ಚ ವಾಯುಶ್ಚ ಮೃತ್ಯುರ್ಧಾವತಿ ಪಂಚಮ. ಮೃತ್ಯು ದೇವತೆಯು ಕೂಡ ಪರಮಾತ್ಮನ ಆಜ್ಞೆಯಂತೆ ಹೇಳಿದೆ, ನೋಡೋ ಮೃತ್ಯು, ನೀ ಯಾರನ್ನೂ ಕೂಡ ಒಂದು ಸೆಕೆಂಡ್ ಮುಂಚೆ ತೊಗೊಂಡು ಹೋಗಬೇಡ, ಒಂದು ಸೆಕೆಂಡ್ ತಡವಾಗೂ ತೊಗೊಂಡು ಹೋಗಬೇಡ, ಅವರೇನೇ ಮಾಡ್ತಾ ಇಲ್ಲ ತಗೊಂಬಂದ್ಬಿಡು, ಸುಮ್ಮನೆ ಮಲಿಕೊಂಡಿರಲಿ, 100 ವರ್ಷ ಬಿದ್ದಿರಲಿ, ಆಯುಷ್ಯವನ್ನು ನೀನು ಜಾಸ್ತಿ ತೊಗೊಳ್ಬೇಡ, ಕಮ್ಮಿ ಮಾಡಬೇಡ ಅಂತ ಹೇಳಿದ್ದೆ. ಅದೇ ರೀತಿಯಲ್ಲಿ ಭಗವಂತನ ಆಜ್ಞೆಯಂತೆ ಯಮಧರ್ಮರಾಜ ತನ್ನ ಕರ್ತವ್ಯ ಮಾಡ್ತಾ ಇದ್ದ. ಯಮಸ್ಯ ಕರುಣ ನಾಸ್ತಿ. ಯಮಧರ್ಮರಾಜನಿಗೆ ಕರುಣೆ, ಅನುಕಂಪೆ, ದಯ ಎನ್ನುವಂಥದ್ದಿಲ್ಲ. ಆದ್ದರಿಂದ ನಾವೇನು ಮಾಡಬೇಕು ಇವಾಗ? ತಸ್ಮಾತ್ ಜಾಗ್ರತ ಜಾಗ್ರತ, ಹುಷಾರಾಗಿರಪ್ಪ. ಇವತ್ತಿನಿಂದಲೇ ವೇದಾಂತ ಪ್ರವಚನವನ್ನು ಕೇಳುವುದಕ್ಕೆ ಪ್ರಾರಂಭ ಮಾಡಿ. ಈಗಲೇ ಶುರು ಮಾಡ್ಕೊಂಡು ಒಂದನೇ ಸೂತ್ರ ಅಥಾತೋ ಬ್ರಹ್ಮ ಜಿಜ್ಞಾಸ ಶುರು ಮಾಡ್ಕೊಂಬಿಡಿ. ಒಂದು ಸಂದೇಶವನ್ನು ಕೇಳಿ. ಜನ್ಮ ಮೃತ್ಯು ಜರ ವ್ಯಾಧಿ ದುಃಖ ದೋಷಾನು ದರ್ಶನ. ನಾಳೆ ಜನ ಬೇಡ, ಊಟ ಮಾಡುವುದಕ್ಕೆ ನಾಳೆಯನ್ನು, ಸಂಪಾದನೆ ಮಾಡುವುದಕ್ಕೆ ನಾಳೆಯನ್ನು, ಅಲಂಕಾರ ಮಾಡಿಕೊಳ್ಳುವುದಕ್ಕೆ ನಾಳೆಯನ್ನು. ಆದರೆ ವೇದಾಂತಿ ವಿಚಾರವನ್ನು ಪ್ರಾರಂಭ ಮಾಡುವುದಕ್ಕೆ ನಾಳೆ ಎನಬೇಡ. ಉತ್ತಿಷ್ಠತ, ಹೇಳಿರಿ, ಜಾಗ್ರತ, ಎಚ್ಚರಗೊಳ್ಳಿರಿ ಅಂತ ಹೇಳ್ತಾರೆ. ಶಂಕರಾಚಾರ್ಯ ಬರೀತಾರೆ, ಅವಿದ್ಯಾ ಸ್ವಾಪ ಸುಪ್ತಾಃ ಹೇ ದೆಂಚವಃ ಉತ್ತಿಷ್ಠತ ಜಾಗ್ರತ ಆತ್ಮಜ್ಞಾನಾಭಿಮುಖ ಭವತ. ಈ ಮಾನವ ಜನ್ಮದ ಮಹತ್ವವನ್ನು ಅರ್ಥ ಮಾಡಿಕೊಂಡು, ಮಾನವ ಜನ್ಮದ ಕ್ಷಣಿಕತ್ವವನ್ನು ತಿಳಿದುಕೊಂಡು ಇಂದಿನಿಂದಲೇ ವೇದಾಂತ ವಿಚಾರವನ್ನು ಮಾಡುತ್ತಾ, ನಾಹಂ ದೇಹ ಜನ್ಮ ಮೃತ್ಯು ಕುತೋ ಮೇ, ನಾಹಂ ಚಿತ್ತಾಹಂ ಪ್ರಾಣ ಕ್ಷುತ್ಪಿಪಾಸೆ ಕುತೋ ಮೇ, ನಾಹಂ ಚಿತ್ತಂ ಶೋಕಮೋಹೌ ಕುತೋ ಮೇ, ನಾಹಂಕಾರ ಬಂಧ ಮೋಕ್ಷವು ಕುತೋ ಮೇ ಎನ್ನುವ ವೇದಾಂತ ಸಂದೇಶಗಳನ್ನು ಇವತ್ತೇ ಕೇಳಿ, ಇವತ್ತೇ ಕೇಳಿ, ಇವತ್ತಿನಿಂದಲೇ ಬ್ರಹ್ಮಜ್ಞಾನವನ್ನು ಪಡೆದುಕೊಳ್ಳುವುದಕ್ಕೆ ಪ್ರಯತ್ನ ಮಾಡಬೇಕೇ ಹೊರತು ನಾಳೆ ಎನಬೇಡಿರಿ ಅಂತ ಹೇಳ್ತಾ ಇದ್ದ ಸುಭಾಷಿತ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಅನುಗ್ರಹದಿಂದಲೂ ಪರಮ ಪೂಜ್ಯ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಗಳ ಆಶೀರ್ವಾದದಿಂದಲೂ ನಾವೆಲ್ಲರೂ ಕೂಡ ಇದನ್ನು ಅರ್ಥ ಮಾಡಿಕೊಂಡು ವೇದಾಂತ ಶಾಸ್ತ್ರವನ್ನು ಓದುತ್ತಾ, ವೇದಾಂತಾರ್ಥವನ್ನು ಶ್ರವಣ ಮಾಡುತ್ತಾ, ಮನನ ನಿಧಿಧ್ಯಾಸನ ಮಾಡುತ್ತಾ ಆತ್ಮಜ್ಞಾನವನ್ನು ಪಡೆದುಕೊಂಡು ನಾವೆಲ್ಲರೂ ಕೂಡ ಅಮೃತಾತ್ಮರಾಗೋಣ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.